ರಾತ್ರಿ ಕಂಡ ಬಾವಿನಲ್ಲಿ ಹಗಲು ಬೀಳೋದು ಯಾರು? ಅದು ತಪ್ಪು ಅಂತ ಗೊತ್ತಿದ್ರು ಅದನ್ನೇ ಮಾಡೋದು ಯಾರು ಅಂತ. ಓ ಮೈ ಗಾಡ್, ಏನಿದು ಬೇರೆ ಬೇರೆ ಗೊಂಬೆ ಬಂದ್ಬಿಡ್ತಲ್ಲ. ಓಕೆ ಸರ್, ಯಾಕೆ ನಿಮ್ಮ ಬಗ್ಗೆನೇ ನೀವು ಹಂಗೆ ಅನ್ಕೋತಾ ಇದ್ದೀರಾ?
ಆ ಥರ ಒಂದೊಂದು ಆಗ್ತಾವಲ್ಲ, ಹಾಗಾಗಿ
ಹಾಂ, ಇಲ್ಲಿ ಹೋದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ರು ಅಲ್ಲಿ ಹೋಗಿದ್ದೀರಾ ನೀವು? ಆಗ್ತಾನೆ ಇರತ್ತಾ ಸರ್?
ಆಗಿರ್ಬೋದು, ಹಾಗೆ ಆಗುತ್ತಲ್ಲ.
ಹಾಂ, ಓಕೆ. ನೀವು ಹಂಗೇನಾ ಅಮೃತ?
ಇಲ್ಲ, ನಾನು ಬೇಗ ಎಲ್ಲಕ್ಕೂ ಡಿಸಿಷನ್ ತಗೊಂತೀನಲ್ಲ, ಅದಕ್ಕೆ ಇಟ್ಬಿಟ್ಟೆ.
ಹಂಗೆ ಅಡಾವುಡಿ ಮಾಡ್ತೀರಾ ನೀವು? ಈಗ ನೀವಿಬ್ರು ನಿಮ್ಮ ನಿಮ್ಮದೇ ಗೊಂಬೆ ಇಟ್ಕೊಂಡಿರೋದ್ರಿಂದ ಪಬ್ಲಿಕ್ ಒಪಿನಿಯನ್ ಕೇಳ್ತೀನಿ, ಓಕೆನಾ? ರಾತ್ರಿ ಕಂಡ ಬಾವಿನಲ್ಲಿ ಹಗಲು ಬೀಳೋದು ಯಾರು ಅಂದರೆ ಅದು ತಪ್ಪು ಅಂತ ಗೊತ್ತಿದ್ರು ಅಲ್ಲೇ ಹೋಗಿ ಸಿಗಾಕೊಳ್ಳೋದು ಯಾರು? ಹಿಡಿಬೇಕು, ಬೋರ್ಡ್ ಹಿಡಿಬೇಕು, ನಂಗೆ ಕಾಣಬೇಕು. ಹಾಂ ತೋರಿಸಿ. ಓಕೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಸರ್ ಒಂಬತ್ತು ಓಟ್ ಬಿದ್ದಿದೆ ಸರ್ ನಿಮಗೆ. ಅಯ್ಯೋ ರಾಮ, ರೆಪ್ಯುಟೇಷನ್ ಹೆಂಗಿದೆ ನೋಡಿ. ಹಾಂ, ನೋ, ಬಟ್ ನಿಮಗೆ ಅದ್ರ ಅರಿವಿದೆಯಲ್ಲ, ವೆರಿ ವೆರಿ ಇಂಪಾರ್ಟೆಂಟ್. ಕೆಲವ್ರಿಗೆ ಅದು ಗೊತ್ತೇ ಇರೋದಿಲ್ಲ ತಾವು ತಪ್ಪು ಮಾಡ್ತಿದ್ದಾರೆ ಅಂತ. ಎಲ್ಲಿ ನಿಮ್ಮ ಅಕ್ಕಂದ್ರೆ ಕೇಳೋಣ, ಎಲ್ಲಿ ಒಂದು ಎಕ್ಸಾಂಪಲ್ ಕೊಡಿ.
ಏನಾದರೂ ಒಂದು ಇವಾಗ ಸ್ಕೀಮ್ ಅಂತ ಏನಾದರೂ ಇರುತ್ತೆ, ಹೇಳಿರ್ತೀವಿ.
ಹ್ಞೂ,
ಆದರೂ ಅವನು ಸ್ವಲ್ಪ ಬೇಗ ಫ್ರೆಂಡ್ಸ್ ಎಲ್ಲ ಓಕೆ ಅಂತ ಹೇಳಿಬಿಟ್ರೆ ಒಪ್ಕೊಂಡ್ಬಿಡ್ತಾನೆ. ಅವ್ರಿಗೆ ಅವರಿಗೆ ಹಾಂ ಅವ್ರಿಗೆ ಬೇಜಾರಾಗಬಾರ್ದು ಅನ್ನೋದು ಒಂದು ಇರುತ್ತೆ ಅವನಿಗೆ, ಗೊತ್ತಿರುತ್ತೆ, ಹೇಳ್ಕೊತಾನೆ ನಮ್ಮ ಹತ್ರ.
ಹಾಗೆ. ಹಾಂ,
ಆದರೂ ಫ್ರೆಂಡ್ಸಿಗೆ ಬೇಜಾರಾಗಬಾರ್ದು ಅಂತ ಒಪ್ಕೊಂಡು ಲಾಸಲ್ಲಿ ಸ್ವಲ್ಪ ಲಾಸೆಲ್ಲ ಆಗಿದೆ, ಅದಕ್ಕೋಸ್ಕರ ಹೇಳಿ.
ಒಪ್ಕೊಂಬಿಟ್ಟು ಆಮೇಲೆ ಅಯ್ಯೋ ಪಾಪ ಸರ್. ಅಂದರೆ ನಿಮಗೆ ನಂಬಿಕೆ ಜಾಸ್ತಿ ಬೇರೆಯವ್ರ ಮೇಲೆ, ಕರೆಕ್ಟ್ ಅಲ್ವಾ?
ಹಾಂ, ಆಮೇಲೆ ಬೇರೆಯವ್ರಿಗೆ ನೋವು ಮಾಡಬಾರ್ದು ಅನ್ನೋದು.
ಹಾಗೆ. Okay, done. ನಿಮ್ಮಿಬ್ಬರಲ್ಲಿ ಹತ್ತು ಕರೆದು ಕೆಲಸ ಮಾಡಿಸ್ಕೊಳ್ಳೋದು ಯಾರು? ಓ ಸರಿ, ಹೇಳಿ ಸರ್ ಇವಾಗ.
ಆ ಥರ ಭಾಳ ಕಡಿಮೆ ಸನ್ನಿವೇಶ ನಡೆದಿರೋದು.
ಹ್ಞೂ,
ಬಟ್ ಅವಳೇ ಕೆಲಸ ಆಗ್ಬೇಕು ಅಂದರೆ ಅವಳೇ ಇದು ಮಾಡೋದು.
ಏನು ಏನು ಮಾಡ್ತಾರೆ ಕೆಲಸ ಆಗಬೇಕು ಅಂದರೆ? ಮಸ್ಕ ಹೊಡಿತಾರಾ?
ಆ ಥರ ಏನಿಲ್ಲ.
ಈ ಈ ಕಾರ್ಯಕ್ರಮಕ್ಕೆ ಹೆಂಗೆ ಒಪ್ಸಿದ್ರಿ ಅವ್ರನ್ನ?
ಇಲ್ಲ, ಒಂದೇ ಟೈಮಿಗೆ ಹಿಂಗೆ ಮಾಡಿದ್ದೀನಿ ಅಂದೆ. ಫಸ್ಟಿಗೆ ಅವರು ಇವ್ರು ಕಾಲ್ ಮಾಡಿದಾಗ ಎಲ್ಲ ಕೇಳ್ತಾಯಿದ್ರು, ಯಾರ್ಯಾರಿಗೂ ಏನೇನೋ ಡಿಟೇಲ್ ಕೊಡ್ತಾ ಇದೆಯಲ್ಲ, ಇವಾಗೆಲ್ಲ ಕೊಡೋಂಗಿಲ್ಲ ಹಂಗೆ ಅಂತ ಬೈದರು. ನೀನು ಸುಮ್ಮ ಸುಮ್ಮನೆ ಯಾರ್ಯಾರಿಗೋ ಫೋನ್ ನಂಬರ್ ಕೊಟ್ಟು ಎಲ್ಲ ಮನೆ ಅಡ್ರೆಸ್ ಎಲ್ಲ ಕೊಡ್ತಾ ಇದೀಯಾ ಅಂದರು. ಗೊತ್ತಿರೋದಕ್ಕೆ ಕೊಡ್ತಾ ಇದೀನಿ ಸುಮ್ಮನೆ ಅಂದೆ. ಆಮೇಲೆ ಸುಮ್ಮನೆ ಒಪ್ಕೊಂಡ್ರು. ಏನು
ಒಟ್ಟಾರೆ ಟೆಕ್ನಿಕ್ ಕಲ್ತ್ಕೊಂಡಿದ್ದೀರಾ ಇವಾಗ ಎಲ್ಲರನ್ನೂ ಒಪ್ಸೋದು. Very good, super. ಎಲ್ಲ ವಿಷಯಕ್ಕೂ ಅರ್ಜೆಂಟ್ ಮಾಡೋದು ಯಾರು? ಬೇಗ ಬೇಗ ಹೋಗೋಣ, ಬೇಗ ಬೇಗ ಮಾಡು, ಟೈಮ್ ಆಯಿತು. ಇಲ್ಲಿ ಹೆಂಗೆ ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಹೆಂಗೆ ಗೊಂಬೆಗಳು ಆಚೆ ಬರುತ್ತೆ ನೋಡಿ. ಹಾ, ಏನು ಏನು ಮಾಡ್ತಾರೆ ಅಮೃತ?
ಅವ್ರೇನಿಲ್ಲ, ಎಲ್ಲಾರ ಹೊರಟಿರ್ತೀರಾ, ಅವ್ರ ಪಾಡಿಗೆ ಅವ್ರು ರೆಡಿಯಾಗಿ ಬಂದು ನಿಂತ್ಬಿಡ್ತಾರೆ.
ಹ್ಞೂ ಹ್ಞೂ
ನಮಗಾದ್ರೆ ಅಡುಗೆ ಮನೇದು ಎಲ್ಲ ಕೆಲಸ ಇರುತ್ತೆ, ಇವ್ರು ಏನೂ ಮಾಡಲ್ಲ, ರೆಡಿಯಾಗಿ.
ಹ್ಞೂ ಹ್ಞೂ
ಬಟ್ ಯಾವಾಗ ನೋಡಿದ್ರು ನಿಮ್ಮ ಅಮ್ಮಂದೇ ಲೇಟು, ನಿಮ್ಮ ಅಮ್ಮಂದೇ ಲೇಟು.
ಹ್ಞೂ
ಮತ್ತು ಬೀಗ ಸಹ ನಾನೇ ಹಾಕ್ಕೊಂಡು ಎಲ್ಲ ರೆಡಿ, ಲೈಟು ಫ್ಯಾನ್ ಆಫ್ ಮಾಡಿ ಬರೋಕೆ. ಇವ್ರು ಏನಿಲ್ಲ, ಹೋಗಿ ಕಾರಲ್ಲಿ ಕೂತ್ಬಿಟ್ಟಿರ್ತಾರೆ ಅಪ್ಪ ಮಕ್ಕಳು.
ನಿಮ್ಮ ಸಮಸ್ಯೆ ಏನು ಹೇಳ ನಾನು? ಮನೇಲಿ ಮೂರು ಜನ ಗಂಡು ಮಕ್ಕಳು, ನೀವೊಬ್ಬರೇ ಹುಡುಗಿ, ಅದಕ್ಕೆ ಹಂಗೆ ಆಗ್ತಾ ಇರೋದು. ಇನ್ನೊಂದು ಹೆಣ್ಮಗು ಇದ್ದಿದ್ರೆ ಇಲ್ವಾ, ಆವಾಗ ಮ್ಯಾಟ್ರ್ ಬೇರೆ ಆಗಿರೋದು. ಕರೆಕ್ಟ್ ಅಲ್ವಾ ಸರ್?
ಅವ್ರವ್ರ ಕೆಲಸ ನಾವೇ ಮಾಡಿ ಅವ್ರನ್ನೇ ರೆಡಿ ಮಾಡಬೇಕು.
ಹಾಂ, ಹುಡುಗರೆಲ್ಲ ಸ್ವಲ್ಪ ಹಾಗೇನೆ.